ಮನಸ್ಸಿನ ಸ್ವರೂಪ ಏನು? ಅದು ಪರಿಣಮಿಸ್ತದೆ. ಈ ಪರಿಣಾಮಗಳು ಎಷ್ಟು ಪ್ರಕಾರ? ಪತಂಜಲ ಹೇಳ್ತಾರೆ ಮೂರು ಪ್ರಕಾರ. ಒಂದು ಸಮಾಧಿ ಪರಿಣಾಮ, ಎರಡನೇದ್ದು ಏಕಾಗ್ರತಾ ಪರಿಣಾಮ, ಮೂರನೇದ್ದು ನಿರೋಧ ಪರಿಣಾಮ. ಮೂರು ಪರಿಣಾಮಗಳು. ಸಮಾಧಿ ಪರಿಣಾಮ ಒಂದು, ಎರಡನೇದ್ದು ಏಕಾಗ್ರತಾ ಪರಿಣಾಮ, ಮೂರನೇದ್ದು ನಿರೋಧ ಪರಿಣಾಮ. ಮೂರು ಪರಿಣಾಮಗಳು. ಪರಿಣಾಮ ಅಂದ್ರೆ ತಮಗೆ ಗೊತ್ತಾಗ್ಯದ ಈಗ, ಬದಲಾವಣೆಗಳು, ಮನಸ್ಸು ಬದಲಾಗ್ತದೆ. ಈಗ ಮೊದಲನೇದ್ದು ಸಮಾಧಿ ಪರಿಣಾಮ ಅಂದರೆ ಏನು? ಸರ್ವಾರ್ಥತಾ ಏಕಾಗ್ರತಯೋಹೋ ಕ್ಷಯ ಉದಯೌ ಚಿತ್ತಸ್ಯ ಸಮಾಧಿ ಪರಿಣಾಮ. ಸರ್ವಾರ್ಥತಾ ಅದು ಕಡಿಮೆ ಆಗಿ ಏಕಾರ್ಥತಾ ನಿರೋಧ ಏಕಾಗ್ರತ ಉಂಟಾಯಿತು ಅಂದರೆ, ಏಕಾರ್ಥತಾ ಉಂಟಾಯಿತು ಅಂದರೆ ಅದಕ್ಕೆ ಸಮಾಧಿ ಪರಿಣಾಮ ಅಂತಾರೆ. ಹಾಗಂದ್ರೆ ಏನು? ಈಗ ಈಗ ನಾನು ಹೀಗೆ ನೋಡಿದ್ರೆ ಹಲವಾರು ವಸ್ತುಗಳು ಕಾಣಿಸ್ತವೆ. ಅಂದರೆ ಮನಸ್ಸೇನಾಯಿತು? ಹಲವಾರು ವಸ್ತುಗಳ ರೂಪ ತಾಳ್ತು. ಸರ್ವಾರ್ಥತ, ಇದಕ್ಕೆ ಸರ್ವಾರ್ಥತ ಅಂತ ಅಂದ್ರೆ ಅನೇ ಅರ್ಥ ಅಂದ್ರೆ ವಸ್ತು, ಅನೇಕ ವಸ್ತುಗಳ ಆಕಾರ ಮನಸ್ಸು ಆಗ್ತದೆ. ಇದು ಒಂದನೇ ಪರಿಣಾಮ, ಇದೊಂದು ಪರಿಣಾಮ. ಮನಸ್ಸೇನಾಗ್ತದೆ? ಕಂಡ ವಸ್ತುಗಳ ರೂಪೆಲ್ಲ ಅದು ತಾಳ್ತದೆ. ಈಗ ತಾವು ಸಾವಿರಾರು ಜನ ಇದ್ದೀರಲ್ಲ, ಮನಸ್ಸು ಹೆಂಗೆ ಹರಿದಾಡಿದರೆ ಸಾವಿರ ಸಾವಿರ ರೂಪ ತಾಳ್ತದೆ. ಎಷ್ಟು ಚುರುಕದ ಅದು, ಎಷ್ಟು ಚುರುಕದ. ಕ್ಷಣ ಕ್ಷಣ ಎಲ್ಲ ಕಡೆ ನೋಡ್ತದ, ಎಷ್ಟು ಏನು ನೋಡ್ತದ ಎಲ್ಲ ಅದರ ರೂಪ ತಾಳ್ತದೆ. ಒಂದೇ ಕ್ಷಣದಾಗ ಸಾವಿರ ಸಾವಿರ ಎಲೆಗಳ, ಹಣ್ಣುಗಳ, ಹೂಗಳ, ಗಿಡಗಳ ವಸ್ತುವಿನ ರೂಪ ತಾಳ್ತದೆ. ಒಂದು ಕ್ಷಣದಾಗ ಹೀಗೆ ಎಲ್ಲದರ ರೂಪ ತಾಳ್ತದೆ. ಇದಕ್ಕೆ ಸರ್ವಾರ್ಥತ ಅಂತ ಕರೀತಾರೆ. ಮನಸ್ಸು ಎಲ್ಲ ವಸ್ತುಗಳ ರೂಪ ತಾಳ್ತದೆ, ಎಲ್ಲ ರಸಗಳ ರೂಪ ತಾಳ್ತದೆ. ಒಂದೇ ರಸ ಅಲ್ಲ, ಎಷ್ಟು ರಸಗಳದಾವ ಎಲ್ಲದರ ರೂಪ ತಾಳ್ತದೆ. ಎಲ್ಲ ಬಗೆಯ ಗಂಧಗಳ ರೂಪ ತಾಳ್ತದೆ, ಎಲ್ಲ ಬಗೆಯ ಶಬ್ದಗಳ ರೂಪ ತಾಳ್ತದೆ. ಅದು ಅಷ್ಟು ಸಾಮರ್ಥ್ಯದಕ್ಕದ. ಇದಕ್ಕೆ ಸರ್ವಾರ್ಥತ ಅಂತ ಕರೀತಾರೆ.
ಇದು ಬೇಕು. ಪ್ರಪಂಚದೊಳಗೆ ನಾವು ಬದುಕಬೇಕಾದ್ರೆ ಮನಸ್ಸು ಸರ್ವಾರ್ಥತ ಆಗಬೇಕು. ಮನಸ್ಸಿನಲ್ಲಿ ಎಲ್ಲ ವಸ್ತುಗಳು ಮೂಡಬೇಕು. ಮೂಡದ ಇದ್ದರೆ ಜೀವನಕ್ಕೆ ರುಚಿ ಬರೋದಿಲ್ಲ, ವೈವಿಧ್ಯತೆ ಬರೋದಿಲ್ಲ, ಜೀವನ ಹದಗೆಡುತ್ತದೆ, ರಸಹೀನವಾಗ್ತದೆ. ಈಗಿಲ್ಲೇನು ಒಂದು ಮನ್ಯಾಗ ಅಡುಗೆ ಮಾಡ್ತಾರೆ, ಮುಂಜಾನೆ ಇಡ್ಲಿ, ಮಧ್ಯಾಹ್ನ ಇಡ್ಲಿ, ಸಾಯಂಕಾಲ ಇಡ್ಲಿ, ಸೋಮವಾರ ಇಡ್ಲಿ, ಮಂಗಳವಾರ ಇಡ್ಲಿ. ಹಿಂಗಾದ್ರೆ ರುಚಿ ಹೆಂಗೆ ಬರ್ತದೆ ಜೀವನಕ್ಕೆ? ಅದ ಇಡ್ಲಿ, ಅದ ಚಟ್ನಿ, ಅದ ಇಡ್ಲಿ, ಅದ ಚಟ್ನಿ. ಚಲೋ, ಅದು ಮಾತು ತಪ್ಪಲ್ಲ. ಆದ್ರೆ ಬರೀ ಅದ ಆತು ಅಂದ್ರೆ ಗತಿ ಹೆಂಗೆ ಹೇಳ್ರಿ ಹೇಳಿ. ಸೋಮವಾರ, ಮಂಗಳವಾರ, ಬುಧವಾರ, ಬೇಸ್ತಾರ, ರವಿವಾರ ತನಕ ಅದೇ, ಮುಂದೆ ಮತ್ತೆ ಸೋಮವಾರ ಅದೇ. ಹಿಂಗೆ ಮಾಡಿದ್ರೆ ಎಷ್ಟು ದಿವಸ ಮನ್ಯಾಗ ಉಣವಿವ? ರಸ ಒಂದ ಬೇಕಾಗೋದಿಲ್ಲ, ಹಲವು ರಸಗಳ ಆಕಾರ ಮನಸ್ಸು ತಾಳ್ತದೆ. ಅದನ್ನೇ ಸ್ವಲ್ಪ ಸ್ವಲ್ಪ ಒಂದು ದಿವಸ ಉಪ್ಪು ಹೆಚ್ಚು ಹಾಕ್ರಿ, ಮಜಾ ಅನ್ನಿಸ್ತದೆ. ಒಂದು ದಿವಸ ಖಾರ ಹೆಚ್ಚು ಹಾಕಿದ್ರೆ ಮತ್ತಿಷ್ಟು ಮಜಾ ಅನ್ನಿಸ್ತದೆ. ಎಲ್ಲ ಬೇಕು, ಬದಲಾವಣೆಗಳು ಇಕ್ಕು ಇಕ್ಕೋತ ಇದ್ದರೆ ಅದು ಚೆನ್ನಾಗಿರ್ತದೆ. ಎಲ್ಲ ಸರಿ ಇತ್ತು ಅಂದರೆ ಅದು ಒಂಥರ ಬೇಜಾರನೇ. ಎಲ್ಲೇನು ನೋಡಿದ ಕೂಡಲೇ ಏನೂ ಇಲ್ಲ, ತಣ್ಣಗೆ ಹೇಳ್ತಾರೆ, ಎದ್ದವರೇ ಊಟ ಮಾಡ್ತಾರೆ, ಆಫೀಸ್ಗೆ ಹೋಗ್ತಾರೆ, ಮನ್ಯಾಗಿರ್ತಾರೆ, ಮತ್ತೆ ಬರ್ತಾರೆ, ಊಟ ಮಾಡ್ತಾರೆ, ಮಲ್ಕೊಂಬಿಡ್ತಾರೆ, ಹೇಳ್ತಾರೆ. ಹಿಂಗಾದರೆ ಜೀವನ ಅಂತಾರೆ. ಈಗ ನಾಟಕದಾಗ ನೋಡಿರಿಲ್ಲ, ನಾಟಕದಾಗ ರಾಮ ಬಂದ, ಕುಂತ ಹೋದ, ಲಕ್ಷ್ಮಣ ಬಂದ, ಕುಂತ ಏನು ಹೇಳಲಿಲ್ಲ ಕೇಳಲಿಲ್ಲ, ಕುಂತ ಹೋದ, ಸೀತಾ ಬಂದು ಕುಂತು ಹೋದ್ಲು. ಹಿಂಗೆ ಮೂರು ತಾಸು ಮಾಡಿದರು ನಾಟಕ ತಾರೇನು ಅದಕ್ಕೆ. ಬಂದ ಬಳಿಕ ಒಂದು ಮಾತಾಡಬೇಕು, ಮಾತಾಡೋದೆಲ್ಲ ಸರಿನೇ ಇರಬಾರ್ದು, ಒಬ್ರು ಯಾರೇ ತಪ್ಪಿರಬೇಕು. ಆ ಬಳಿಕ ರಭಸ ಏರಕ್ಕೆ ಶುರುವಾಗ್ತದೆ. ಮಲ್ಕೊಂಡವರು ಸಹಿತ ನಾಟಕ ನೋಡಕ್ಕೆ ಏಳಕ್ಕೆ ಶುರುವಾಗ್ತಾರೆ, ರುಚಿ ಬರ್ತದೆ. ಹಂಗೆ ಜೀವನ. ಒಂದೊಂದು ದಿವಸ ಖಾರ ಹೆಚ್ಚಾಗಬೇಕು. ಅವ್ರು ಯಾಕೆ ಹೆಚ್ಚು ಮಾಡ್ತಾರೆ? ಒಂದೊಂದು ದಿವಸ ಉಪ್ಪು ಯಾಕೆ ಹೆಚ್ಚಾಗ್ತಾರೆ? ಎಚ್ಚರಾಗಲಿ ಅಂತ. ಇವ ಬೇಜಾರು ಮಾಡ್ಕೋಬಾರ್ದು. ಏನಾಗ್ಯದರ ಲಕ್ಷರೇ ಬರಬೇಕಲ್ಲ, ಇಂದು ಉಪ್ಪು ಹೆಚ್ಚಾಗ್ಯದತ್ತರೇ ಬರಬೇಕಲ್ಲ, ಇಲ್ಲದೇ ಇದ್ರೆ ಅದ್ರ ರುಚಿನೇ ಗೊತ್ತಾಗೋದಿಲ್ಲ. ಅದ ಎಲ್ಲವೂ ಅದು ಜೀವನ ನಮಗೆ ಬಹಳ ಸುಂದರವಾಗಿ ಕಲಿಸ್ತಿರ್ತದೆ, ಅದನ್ನು ನಾವು ಕಲ್ಕೋಬೇಕಾಗ್ತದೆ. ಇದಕ್ಕೆ ಸರ್ವಾರ್ಥತಾ ಪರಿಣಾಮ.
ಸರ್ವಾರ್ಥತ ಬಹಳ ಸುಂದರವಾದದ್ದು. ಸರ್ವಾರ್ಥತ ಏಕಾಗ್ರತೆಯೋ ಕ್ಷಯೋದಯೌ, ಇದು ಸರ್ವಾರ್ಥತ. ಇನ್ನು ಏಕಾರ್ಥ, ಏಕಾರ್ಥತ ಅಥವಾ ಏಕಾಗ್ರ ಎರಡು. ಏಕಾರ್ಥ ಅಂದರೆ ಉಳಿದೆಲ್ಲ ಬಿಡೋದು, ಒಂದೇ ನೋಡೋದು. ಇಷ್ಟೆಲ್ಲ ಹೂವಿದ್ದರೂ ಇದನ್ನೆಲ್ಲ ಬದಿಗೆ ಸರಿಸಿ ಮನಸ್ಸೇನು ಮಾಡ್ತದೆ, ಒಂದರ ಕಡೆ ಲಕ್ಷ್ಯ ಹಾಕ್ತದೆ, ಉಳಿದೆಲ್ಲ ಬಿಡ್ತದೆ, ಒಂದರ ಕಡೆನೇ ಲಕ್ಷ್ಯ ಹಾಕ್ತದೆ. ಇದಕ್ಕೆ ಏಕಾರ್ಥತ, ಇಲ್ಲಿ ಏಕಾಗ್ರತ. ಉಳಿದು ಎಷ್ಟೇ ಇರಲಿ ಅದಕ್ಕೆ ಯಾವುದು ಹಿಡಿಸ್ತೋ ಅದರ ಕಡೆ ಲಕ್ಷ್ಯ ಹಾಕಿ ಬಿಡ್ತದೆ. ನೀವು ಮಕ್ಕಳನ್ನು ನೀವು ಕರ್ಕೊಂಡು ಹೋಗ್ರಿ, ಎಲ್ಲರೇ ಒಂದು ಬೀಚಿಗೆ ಕರ್ಕೊಂಡು ಹೋಗ್ರಿ, ಮಕ್ಕಳು ಏನು ಮಾಡ್ತಾವ, ನಿಮ್ಮ ಲಕ್ಷ್ಯ ಬೇರೆ ಕಡೆ ಇರ್ತದೆ, ಅವತರ ಲಕ್ಷ್ಯ ಬೇರೆ ಕಡೆ ಇರ್ತದೆ. ಹೌದಲ್ಲ ಹೇಳಿ? ನಿಮ್ಮ ಲಕ್ಷಣೆ ಬೇರೆ, ಯಾರ್ಯಾರು ಬಂದಾರ, ಎಲ್ಲೆಲ್ಲಿ ಕುಂತಾರ, ಎಂಥೆಂಥ ಬಟ್ಟೆ ಹಾಕ್ಕೊಂಡಾರ, ಏನೇನು ಮಾತಾಡ್ತಾರ ಅಂತ ನಿಮ್ಮ ಲಕ್ಷ್ಯ ಇರ್ತದೆ. ಹುಡುಗರದು ಅಲ್ಲೊಂದು ನಯವಾದ ಕಲ್ಲ, ಇಲ್ಲೊಂದು ನುಣ್ಣ ಕಲ್ಲ, ಅವತರನ್ನ ಸಂಗ್ರಹ ಮಾಡ್ಕೋತ ಅವು ಹೊಂಟಿರ್ತಾವ. ಅವತರ ಲಕ್ಷ್ಯ ಈ ಕಡೆ ಇರೋದಿಲ್ಲ. ಇವನ ಲಕ್ಷ್ಯ ಒಡೆದು ಒಡೆದು ನೂರು ರೂಪ ತಾಳಿರ್ತದೆ, ಅವತರ ಲಕ್ಷ್ಯ ಒಂದ ಕಡೆ ಇರ್ತದೆ, ಅದರ ಕಡೆ ಕಲ್ಲಿನ ಕಡೆ ಇರ್ತದೆ. ಅವು ಅವತರನ್ನ ಕೂಡಿಸ್ಕೋತ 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 ಅದಕ್ಕೇನಂತೀರ ಕಲ್ಲುಗಳಿಗೆ? ಪೆಬಲ್ಸ್. ಬಹಳ ಅದು ನಯವಾಗಿರ್ತವೆ. ಅಂಥದ್ದು ಅವು ಕೂಡಿಸ್ತಾವ, ಅವಕ್ಕೆ ಅದ್ರ ಆಕರ್ಷಕ, ಅವು ಬಹಳ ಮಹತ್ವದ ಅನ್ನಿಸ್ತಾವ. ಇಲ್ಲಿ ಇವನ ಮನಸ್ಸು ಹಿಂಗಾಯ್ತು, ಅದರ ಮನಸ್ಸು ಒಂದ ವಸ್ತುವಿನ ಕಡೆ ಹೋಯ್ತು, ಉಳಿದೆಲ್ಲ ಅದು ಮರೆತು, ಯಾರದಾರ ಬಿಟ್ಟಾರ ಅದರ ಲಕ್ಷಣ ಇರುವುದಿಲ್ಲ ಅದಕ್ಕೆ. ಇವ ಎಲ್ಲ ತನಿಖೆ ಮಾಡಿರ್ತಾನೆ, ಅದು ಏನು ಮಾಡಿರೋದಿಲ್ಲ, ಸುಮ್ಮನೆ ತನ್ನಷ್ಟಕ್ಕೆ ತಾನು ಮಜಾ ಮಾಡ್ಕೊಂತ ಆಡ್ಕೊಂತ ಮಾಡ್ಕೊಂತ ಕಲ್ಲಿನ ಕೂಡ ಆಡ್ಕೋತಿರ್ತ. ಹೌದಲ್ಲ ಹೇಳಿ? ಅದು ಏಕಾರ್ಥತ, ಅದು ಮನಸ್ಸೇ, ಇವಂದು ಮನಸ್ಸೇ. ಇದು ಅನೇಕ ಅರ್ಥ ಆಗ್ತದೆ, ಸರ್ವಾರ್ಥ ಆಗ್ತದೆ, ಅದು ಏಕಾರ್ಥ ಆಗ್ತದೆ. ಇದು ಮನಸ್ಸಿನ ಪರಿಣಾಮ. ಅಂದರೆ ಪ್ರಪಂಚದಾಗೂ ಸಹಿತ ಯಾವುದು ನಮ್ಮ ಮನಸ್ಸನ್ನು ಸೆಳೀತದಲ್ಲ, ಉಳಿದೆಲ್ಲ ಬಿಡ್ತೇವೆ, ಆ ಕಡೆ ಲಕ್ಷ್ಯ ಹಾಕಕ್ಕೆ ಶುರು ಮಾಡ್ತೇವೆ, ಆ ಕಡೆ ಲಕ್ಷ್ಯ ಹಾಕ್ತೇವೆ. ಹಿಂಗೆ ಇರೋದರಿಂದಲೇ ನಮ್ಮ ಪ್ರಪಂಚ ಚಂದ ಇರ್ತದೆ. ಎಲ್ಲ ಕಡೆ ಲಕ್ಷ್ಯ ಯಾವಾಗಲೂ ಹಾಕೋತ ಹೋಗಿ ಬಿಟ್ರೆ ಬದುಕೋದು ಬಹಳ ಕಷ್ಟ ಆಗ್ತದೆ. ಈಗ ಮಾರುಕಟ್ಟೆಗೆ ಹೋದ್ರೆ ಅಂತ ತಿಳ್ಕೊಳ್ಳಿ, ಎಲ್ಲ ಕಡೆ ಲಕ್ಷ್ಯ ಹಾಕಿ ಬಿಟ್ರೆ ಕೊಂಡು ತರೋರೇನು?
ಹಂಗಾಗೋದಿಲ್ಲ. ಹೋದ ಕೂಡಲೇ ನಮಗೆ ಬೇಕಾದ ಸಾಮಾನು ಎಲ್ಲದೆ ಹುಡುಕ್ಯಾಡ್ತಿರ್ತೇವೆ. ನಮಗೆ ಉಳಿದು ಎಷ್ಟದ ಅನ್ನೋದು ಮಹತ್ವದ್ದಲ್ಲ, ನಮಗೆ ಬೇಕಾದದ್ದು ಎಲ್ಲದೆ. ಈಗ ಮಾಲ್ ಅಂತಿರೋದಲ್ಲ, ಈಗ ಬಂದಿಲ್ಲ, ಬೆಂಗಳೂರು ಸಮೀಪಕ್ಕೆ ಬಂದಾವ, ಎಲ್ಲ ದೇಶದಾಗೂ ಅದಾವ ದೊಡ್ಡ ಅಂಗಡಿಗಳವು. ಅದ್ರಾಗ ಎಲ್ಲ ಸಾಮಾನ ಇರ್ತದೆ. ಒಂದು ಹೆಕ್ಟೇರ್ದಷ್ಟು ಅಂಗಡಿ ಇರ್ತದೆ, ಅದ್ರಾಗ ಏನೆಲ್ಲ ಇರ್ತದೆ, ಏನೆಲ್ಲ ಒಂದು ಸೂಜಿಯಿಂದ ಹಿಡ್ಕೊಂಡು ಏನು ಬೇಕೋ ಅತ್ಯಂತ ಉತ್ಕೃಷ್ಟವಾದಂಥ ಒಂದು ಡೈಮಂಡದವರೆಗೆ ಎಲ್ಲ ಇರ್ತದೆ. ಹೋದವರು ಎಲ್ಲ ಕಡೆ ನೋಡ್ಕೋತ ಹೋಗ್ತಾರೇನು? ನೋಡ್ಕೋತ ಹಾಗ ಹೋದವರು ಕೊಳ್ಳುವುದಿಲ್ಲ, ಕೊಳ್ಳಾಕ ಹೋದವರು ನೋಡಕ್ಕೆ ಹೋಗೋದಿಲ್ಲ. ಕೊಳ್ಳಕ್ಕೆ ಹೋದವ್ರು ಏನು, ನಮಗೆ ಏನು ಬೇಕು? ಪಲ್ಯ ತರಕ್ಕೆ ಹೋದವ್ರು ರತ್ನದ ಕಡೆ ಹೋಗಿರ್ತಾರೆ, ಹೋಗೋದಿಲ್ಲ. ನೇರವಾಗಿ ಪಲ್ಯ ಎಲ್ಲದ ಆ ಕಡೆ ಹೋಗ್ತಾರೆ. ಅದರಾಗ ತಮಗೆ ಯಾವುದು ರುಚಿಸ್ತದ, ತಮ್ಮ ಮನೆಯವ್ರಿಗೆ ಯಾವುದು ರುಚಿಸ್ತದ ಅದನ್ನು ನೋಡ್ತಾರೆ. ಅದು ಹೆಂಗದ ಅಂತ ಅವ್ರು ಹೇಳ್ತಾರೆ. ಅವರು ತಿರುಗಿ ಮನೆಗೆ ಬಂದ ಬಳಿಕ ಮಾಲದಾಗ ಏನೇ, ಮಾಲ್ ಅಂದ್ರೆ ದೊಡ್ಡ ಅಂಗಡಿ, ಆ ಮಾಲದಾಗ ಏನೇನದ ಅಂತ ಅವ್ರಿಗೆ ಕೇಳ್ರಿ, ಅವ್ರೇನು ಹೇಳೋದು. ಯಾಕೆ ಅದನ್ನು ನೋಡಿರೋದಿಲ್ಲ ಅವರು, ಅದು ನೇರವಾಗಿ ಅದು ಪಲ್ಯ ನೋಡಿರ್ತಾರೆ ಅಷ್ಟೆ. ಹಂಗದ ಅಂತ ಮನ್ಯಾಗ ಅಡಿಗೆ ಆಗ್ತದೆ. ಇಲ್ಲಿಕಂದ್ರೆ ಅಲ್ಲಿ ಸಿಕ್ಕಿದ್ದೆಲ್ಲ ಇವ್ರು ತರಕ್ಕೆ ಶುರು ಮಾಡಿದರೆ ಮನೆ ಸಾಲ್ಬೇಕಲ್ವ, ಅದು ಒಂದು ಮಾಲ್ ಆಗ್ತದೆ. ಹಂಗೆ ಆಗೋದಿಲ್ಲ. ಹಾಗೆ ಮನಸ್ಸು ಹೆಂಗೆ ತಯಾರಾಗ್ಯದಂದ್ರೆ ನೋಡ್ರಿ, ಮನಸ್ಸು ಹೆಂಗೆ ತಯಾರಾಗ್ಯದಂದ್ರೆ ಒಮ್ಮೆ ಸರ್ವಾರ್ಥತ ಆಗ್ತದೆ, ಒಮ್ಮೆ ಏಕಾರ್ಥತ ಆಗ್ತದೆ. ಈಗ ಪತಂಜಲರು ಏನು ಹೇಳ್ತಾರೆ, ಒಂದು ವೇಳೆ ಸರ್ವಾರ್ಥತ ಆಗುವ ಮನಸ್ಸು ನೊಳಗೆ ಸರ್ವಾರ್ಥತ ಏನಾಗಿರ್ತದೆ ಅದು ಕ್ಷಯ ಆಗಿ, ಅಂದ್ರೆ ಅದು ಅಡಿಗೆ ಏಕಾರ್ಥ ತಾಳ್ತು ಅಂದ್ರೆ ಅದಕ್ಕೆ ಸಮಾಧಿ ಪರಿಣಾಮ ಅಂತಾರೆ. ಅಂದ್ರೆ ಹಲವಾರು ಕಡೆ ಲಕ್ಷ್ಯ ಹಾಕದೆ ಒಂದೇ ಕಡೆ ಲಕ್ಷ್ಯ ಹಾಕಿದ, ಒಂದೇ ವಸ್ತುವನತ್ತ ನೋಡ್ದ ಅಂದರೆ ಅದಕ್ಕೇನಂತೇವಿ? ಸಮಾಧಿ ಪರಿಣಾಮ. ಸಮಾಧಿ ಅಂದರೆ ಬಹಳ ಕಡೆ ನೋಡೋದು ನಿಂತು, ಬಹಳ ವಸ್ತುಗಳ ಆಕಾರ ಮನಸ್ಸು ತಾಳದೆ ಒಂದೇ ವಸ್ತುವಿನ ಆಕಾರ ತಾಳಿದರೆ ಸರ್ವಾರ್ಥತ ಕ್ಷಯ, ಏಕಾರ್ಥತ ಉದಯ, ನಿರೋಧ ಏಕಾಗ್ರತ ಉದಯ. ಎರಡು. ಸರ್ವಾರ್ಥತ ಕ್ಷಯ ಆಗಬೇಕಂದ್ರೆ ಅದು ಕಡಿಮೆ ಆಗಬೇಕು, ಅದನ್ನು ನೋಡೋದು ಕಡಿಮೆ ಆಗಬೇಕು. ಒಂದೇನಿರ್ತದಲ್ಲ ಆ ಕಡೆ ಲಕ್ಷ್ಯ ಹರಿಬೇಕು. ಹೀಗಾಯಿತು ಅಂದರೆ ಸಮಾಧಿ ಪರಿಣಾಮ. ಎಷ್ಟು ಸೂಕ್ಷ್ಮದಾನ ಪತಂಜಲ, ಏನು ಸಂಶೋಧನೆಗಳು. ಇದು ಸಮಾಧಿ ಪರಿಣಾಮ ಬಹಳ ಚೆನ್ನಾಗಿರ್ತದೆ. ಇದು ಮಹತ್ವದ್ದು, ಇದು ಮೊದಲನೇದ್ದು. ಪರಿಣಾಮ ಏನಿರಬೇಕು ಅಂದರೆ ಪ್ರಪಂಚ ಈಗ ಮಾಡೋದಲ್ಲೇನು, ಈಗ ವರ ನೋಡ್ಲಿಕ್ಕೆ ಹೋದವರು ಅಥವಾ ವಧು ನೋಡ್ಲಿಕ್ಕೆ ಹೋದವರು ಯಾರೇನೋ ಹೋಗಲಿ, ಒಂದು ನೋಡ್ತಾರೆ, ಎರಡು ನೋಡ್ತಾರೆ, ಮೂರು ನೋಡ್ತಾರೆ, ನಾಲ್ಕು ನೋಡ್ತಾರೆ, ಹತ್ತು ನೋಡ್ತಾರೆ, ಸಾಧ್ಯ ಇದ್ದವರು ಒಂದು ನೂರು ನೋಡ್ತಾರೆ. ಒಮ್ಮೆ ನಿಶ್ಚಯ ಆದ ಬಳಿಕ ಏನೂ ನೋಡೋದಿಲ್ಲ, ಒಂದೇ ನೋಡ್ತಾರೆ ಅವರು, ಒಂದೇ ನೋಡ್ತಾರೆ. ಆ ಬಳಿಕ ತಲೆಯಾಗ ಏನಿರೋದಿಲ್ಲ, ಒಂದೇ ಅವ್ರ ಮನೆ ಕಡೆ ಅಷ್ಟೇ ಇರ್ತದೆ. ಇಲ್ಲ, ಎಲ್ಲಿವರೆಗೆ ನಿಶ್ಚಯ ಇಲ್ಲ ಅಲ್ಲಿ ತನಕ ಹಲವಾರು ಸಂಗತಿಗಳನ್ನು ಮಾಡ್ತದೆ ಮನಸ್ಸು. ಅವು ಕ್ಷಯ ಆದರೆ ಒಂದ ಕಡೆ ಲಕ್ಷ್ಯ ಆಯಿತು ಅಂದರೆ ಸಮಾಧಿ ಪರಿಣಾಮ. ಅದು ಬಹಳ ಮಹತ್ವದ್ದು, ಅದು ಆಗಬೇಕು. ಬಹಳ ಕಡೆ ಲಕ್ಷ್ಯ ಹರಿಸಬಾರ್ದು, ಒಂದು ಕಡೆ ಲಕ್ಷ್ಯ ಹರಿಸಿದರೆ ಶುರುವಾಗ್ತದೆ. ಈಗ ಶಾಲೆಯೊಳಗೆ ಈಗ ಒಂದು ಹುಡುಗನಿಗೆ ನಾವು ಶಾಲೆಗೆ ಕಳಿಸಿದ್ರೆ ಮ್ಯಾಟ್ರಿಕ್ ಆಗೋ ತನಕ ಏನೆಲ್ಲ ಕಲಿಸ್ತಾರೆ, ಹೌದಲ್ಲ ಹೇಳ್ರಿ? ಮ್ಯಾಟ್ರಿಕ್ ಆಗೋ ತನಕ ಏನೆಲ್ಲ ಕಲಿಸ್ತಾರೆ, ಸರ್ವಾರ್ಥತ ಸರ್ವ ವಿಷಯ. ಅವ ವಲ್ಲಂದ್ರೆ ನಡೀದಿಲ್ಲ. ಅವ ಗಣಿತ ಓದಬೇಕು, ಭೂಮಿತಿ ಓದಬೇಕು, ಫಿಸಿಕ್ಸು, ಕೆಮಿಸ್ಟ್ರಿ, ಬಯಾಲಜಿ, ಸೋಷಿಯಾಲಜಿ ಏನು ಓದಬೇಕು ಎಲ್ಲ ಓದಲೇಬೇಕು ಕಡ್ಡಾಯ. ಅಲ್ಲೇನು ಹಂಗೆ ಹಿಂಗೆ ಇಲ್ಲ. ಮುಂದೆ ಪಿ ಯು ಸಿಗೆ ಬಂದ ಬಳಿಕ ಸ್ವಲ್ಪ ಏಕಾರ್ಥತ, ಒಂದು ತಗೋ, ಸೈನ್ಸರೇ ತಗೋ, ಆರ್ಟ್ಸರೇ ತಗೋ, ಕಾಮರ್ಸ್. ಅದಕ್ಕಿಂತ ಸ್ವಲ್ಪ ಮುಂದೆ ಹೋದರೆ ಮತ್ತು ಸೈನ್ಸ್ದಾಗ ಫಿಸಿಕ್ಸರೇ ತಗೋ, ಕೆಮಿಸ್ಟ್ರಿರೇ ತಗೋ, ಬಯಾಲಜಿರೇ ತಗೋ. ಅದಕ್ಕಿಂತ ಮುಂದೆ ಹೋದರೆ ಫಿಸಿಕ್ಸ್ದಾಗ ಮತ್ತು ನ್ಯೂಕ್ಲಿಯರ್ ತಗೋ, ನಾನ್ ನ್ಯೂಕ್ಲಿಯರೇ ತಗೋ, ಏನರೇ ಒಂದು ತಗೋ. ಭಾಳ ದೂರ ಹೋದ ಅಂದ್ರೆ ಆಟಮರೇ ತಗೋ, ಮಾಲಿಕ್ಯೂಲ್. ಎಷ್ಟು ಮಜಾ ಇರ್ತದೆ. ಅದು ಕಡಿಮೆ ಹಾಕೋತ, ಅದು ಏಕಾಗ್ರತೆ ಹೆಚ್ಚಾಕೋತ ಹಾಕೋತ ಹಾಕೋತ ಹೋಗ್ತದೆ. ಕೊನೆಗೆ ಆ ಮನುಷ್ಯ ಒಬ್ಬ ದೊಡ್ಡ ವಿಜ್ಞಾನಿಯಾಗಿ ಬಿಡ್ತಾನ, ವಿಜ್ಞಾನಿಯಾಗಿ ಬಿಡ್ತಾನೆ. ಒಂದರಾಗ ಅವ ಅವ ತಜ್ಞ ಆಗ್ತಾನ. ಹಂಗಾಗಬೇಕಾಗ್ತದೆ. ಮೊದಲ ಅನೇಕ ಅರ್ಥ, ಕೊನೆಗೆ ಏಕಾರ್ಥ. ಹಾಗ ಏಕಾರ್ಥ ಆದ್ರೆ ಅದಕ್ಕೆ ಸಮಾಧಿ ಪರಿಣಾಮ. ನಮ್ಮ ಮನಸ್ಸು ಸರ್ವಾರ್ಥ ಆಗಬೇಕು, ಆದರೆ ಅದು ಕ್ಷಯಿಸಬೇಕು, ಏಕಾರ್ಥತ ಬರಬೇಕು, ಆವಾಗ ಸಮಾಧಿ ಪರಿಣಾಮ. ಇದು ಬಹಳ ಮಹತ್ವದ್ದು ಯೋಗಿ ಆಗಬೇಕಾದ್ರೆ. ಇದು ಒಂದು. ಆ ಬಳಿಕ ಏಕಾಗ್ರ ಪರಿಣಾಮ ಅಂತ, ಏಕಾಗ್ರತಾ ಪರಿಣಾಮ ಅದು ಏನು? ಅವರು ಹೇಳ್ತಾರೆ, ಶಾಂತೋದಿತೌ ತುಲ್ಯ ಪ್ರತ್ಯಯೌ, ಶಾಂತೋದಿತೌ ತುಲ್ಯ ಪ್ರತ್ಯಯೌ ತತಃ ತತಃ ಶಾಂತೋದಿತೌ ತುಲ್ಯ ಪ್ರತ್ಯಯೌ ಏನಾಗ್ತದೆ ಮುಂದೆ? ತಸ್ ಚಿತ್ತಸ್ಯ ಏಕಾಗ್ರತಾ ಪರಿಣಾಮ. ತುಲ್ಯ ಪ್ರತ್ಯಯವು ಅವು ಹೇಳ್ತಿರಬೇಕು. ಶಾಂತ ಉದಿತ ಶಾಂತ ಉದಿತ ತುಲ್ಯ ಪ್ರತ್ಯಯ ಇರಬೇಕು. ಇದು ಎರಡನೇದ್ದು. ಈಗ ಆಯ್ತಲ್ಲ, ಈಗ ಎಲ್ಲ ವಸ್ತು ಬಿಟ್ಟೇವಿ, ಒಂದು ವಸ್ತುವಿನ ಕಡೆ ಲಕ್ಷ್ಯ ಕೊಟ್ಟೇವಿ ಅಂತ ಇಟ್ಕೊಳ್ಳೋಣ. ಇದು ಒಂದೇ ಹೂವಿನ ಕಡೆ ನಾ ಲಕ್ಷ್ಯ ಕೊಟ್ಟಿವಿ, ಎಲ್ಲ ಬಿಟ್ಟೆ. ಇದಕ್ಕೇನಂತೇವಿ? ಸಮಾಧಿ ಪರಿಣಾಮ. ಅಂದರೆ ಮನಸ್ಸು ಒಂದು ವಸ್ತುವಿನ ಆಕಾರ ತಾಳ್ತು. ಇದು ತಮಗೆ ಗೊತ್ತಾಯ್ತು. ಈಗ ಒಂದು ವಸ್ತುವಿನ ಆಕಾರ ತಾಳಿದ್ರೂ ಸಹಿತ ಅದು ಅದು ತೆರೆ ಇರೋದರಿಂದ ಹಂಗೆ ಉಳಿಯೋದಿಲ್ಲ, ಮತ್ತೆ ಅಡಗ್ತದೆ, ಶಾಂತ ಆಗ್ತದೆ. ಮತ್ತು ಅದೇ ತೆರೆ ಆಡ್ತು ಅಂದ್ರೆ, ಯಾವುದು ಅಡಗೆದ ಅದೇ ತೆರೆ ಮತ್ತೆ ಆಡ್ತು ಅಂದ್ರೆ, ಅಂದ್ರೆ ಹೂವಿನ ಆಕಾರ ತಾಳ್ತು ಹೋಯ್ತು, ಮತ್ತು ಹೂವಿನ ಆಕಾರ ತಾಳ್ತು ಹೋಯ್ತು, ಮತ್ತು ಹೂವಿನ ಆಕಾರ ತಾಳ್ತು. ಹಿಂಗೆ ಯಾವುದು ಶಾಂತ ಆಗ್ಯದ ವೃತ್ತಿ, ಅದೇ ವೃತ್ತಿ ಮತ್ತೆ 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 ಅದು ಉದ ಉದಿಸಕ್ಕೆ ಶುರುವಾಯಿತು ಅಂದರೆ ಏಕಾಗ್ರತಾ ಪರಿಣಾಮ. ಇದು ಏಕಾಗ್ರ. ಇದರ ಇದನ್ನು ಇನ್ನೊಂದಿಷ್ಟು ಸುಲಭ ಆಗೋದಾದರೆ, ಒಂದು ವಿಚಾರ ಮನಸ್ಸಿನಾಗ ಬಂತು ಅಂದರೆ ಒಂದು ಹತ್ತು ನಿಮಿಷದಾಗ ಅದು ಅಡಗ್ತದೆ, ಮತ್ತೆ ಅದೇ ವಿಚಾರ ಬರಬೇಕು, ಮತ್ತೆ ಅದೇ ವಿಚಾರ ಬರಬೇಕು, ಮತ್ತೆ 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 ಅದೇ ವಿಚಾರ ಬರ್ಕೋತ ಹೋಯಿತು ಅಂದರೆ ಏಕಾಗ್ರತಾ ಪರಿಣಾಮ. ಅದೇ ವಸ್ತು ಇರ್ತದೆ, ಇನ್ನೇನೂ ಇರೋದಿಲ್ಲ, ಬರೀ ಅದೇ ಅದೇ. ಅದು ಅಡಗದ್ರು ಅದೇ, ಎದ್ರು ಅದೇ. ಶಾಂತ ಉದಿತ ಶಾಂತ ಉದಿತ ತುಲ್ಯ ಪ್ರತ್ಯಯ. ಯಾವ ವೃತ್ತಿ ಅಡಗ್ತದೆ ಅಂಥದೇ ವೃತ್ತಿ ಮತ್ತೆ ಉದಿಸ್ತದೆ. ಈಗ ಧ್ಯಾನ ಮಾಡುವಾಗ ಈಗ ಮನಸ್ಸಿನಾಗ ಸುಮ್ಮನೆ ಹಿಂಗೆ ಕೂಡ್ರಿ, ಮೊದಲು ಏನಾಗ್ತದೆ ಮನಸ್ಸು? ಸರ್ವಾರ್ಥತ ಅಂದ್ರೆ ಅನೇಕ ರೂಪಗಳನ್ನು ಅದು ತಾಳ್ತದೆ. ಕೂತು ಕೂಡಲೇ ಅನೇಕ ರೂಪ ಮೊದಲದು ಹೇಳ ನೋಡ್ತದೆ, ಎಲ್ಲ ಎಲ್ಲ ಕಡೆ ಲಕ್ಷ್ಯ ಕೊಡ್ತದೆ, ಎಲ್ಲ ರೂಪಗಳು ಮನಸ್ಸಿನಾಗ ಬಂದು ಹೋಗ್ತಾವೆ. ಆ ಬಳಿಕ ನಾವು ಏನು ಮಾಡ್ತೇವೆ? ಅದರಾಗ ಒಂದು ಇಟ್ಕೋತೇವೆ, ಉಳಿದು ತೆಗೆದು ಬಿಡ್ತೇವೆ. ಇದು ಏಕಾರ್ಥತ. ಒಂದೇನು ಇಟ್ಕೊಂಡೇವಲ್ಲ ಅದು ಖಾಯಮಿರುವುದಿಲ್ಲ, ಮತ್ತೆ ಹೋಗ್ತದೆ, ಮತ್ತೆ ಅದನ್ನು ಅಲ್ಲೇ ಇಡೋದು, ಮತ್ತೆ ಹೋಗ್ತದೆ, ಮತ್ತಿಡೋದು, ಮತ್ತೆ ಹೋಗ್ತದೆ, ಮತ್ತಿಡೋದು. ಹಿಂಗೆ ಮಾಡ್ಕೋತ ಹೋದೇವಿ ಅಂದರೆ ಅದು ಏಕಾಗ್ರತಾ, ಅದು ಏಕಾಗ್ರತಾ ಪರಿಣಾಮ.
ಅಂದರೆ ಮತ್ತೆ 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 ಅದೇ ಏಳ್ತಿರಬೇಕು. ಹಾಗಿತ್ತು ಅಂದರೆ ಏಕಾಗ್ರತೆ. ಇದು ಧ್ಯಾನದಲ್ಲಿ. ಈಗ ಬಹಳ ಸಲ ನಾವು ಅನ್ನೋದಿಲ್ಲೇನು, ನಾವು ಧ್ಯಾನಕ್ಕೆ ಕೂತಿರ್ತೇವೆ, ಯಾಕೋ ಮನಸ್ಸು ಅದನ್ನು ಇದನ್ನು ಅದನ್ನು ಇದನ್ನು ಮಾಡ್ಕೋತಿರ್ತದೆ ಅಂತ ನಾವು ಅನ್ನೋದಿಲ್ಲ. ಬಹಳ ಸಲ ಹಾಗೆ ಎಲ್ಲರದು ತಕರಾರು ಮನಸ್ಸಿನ ಮೇಲೆ, ತಮ್ಮ ಮೇಲೆ ಯಾರೂ ತಕರಾರು ಯಾರೂ ಹಾಕ್ಕೊಳ್ಳೋದಿಲ್ಲ, ಬರೀ ಮನಸ್ಸಿನ ಮೇಲೆ ಹಾಕ್ತಿರ್ತಾರೆ. ಆ ಮನಸ್ಸು ಅದರ ಸ್ವಭಾವ ಏನು ಅಂದರೆ ಅನೇಕ ಆಕಾರ ತಾಳೋದು. ನಿಮಗೆ ಯಾವುದು ಬೇಕು ಹೇಳ್ರಿ, ಅದನ್ನು ನಾನು ಇಟ್ಕೋತೀನಿ ಸ್ವಲ್ಪ ಕಾಲ, ಮತ್ತದು ಹೋಗ್ತದೆ, ಮತ್ತೆ ನಿಮಗೆ ಇಚ್ಛೆ ಇದ್ದರೆ ಹೇಳಿ, ಮತ್ತೆ ಇಚ್ಛೆ ಇದ್ದರೆ ಹೇಳಿ, ಪ್ರತಿ ಸಲ ಮುಣುಗಿಸ್ತದೆ, ಮತ್ತು ಅದನ್ನು ತರ್ತದೆ, ಮುಣುಗಿಸ್ತದೆ, ತರ್ತದೆ. ಹಾಗೆ ಅದಕ್ಕೆ ಲಕ್ಷ್ಯ ಅಂತ ಕರೀತೇವೆ. ಅದು ಲಕ್ಷ್ಯ. ಈಗ ಒಂದು ಕಥೆ ಹೇಳೋದಿಲ್ಲ, ಅರ್ಜುನ ಮತ್ತು ಪಾಂಡವರು ಕೌರವರು, ಅಲ್ಲಿ ದ್ರೋಣಾಚಾರ್ಯರು ಕಲಿಸ್ತಿದ್ರು, ನಿಮ್ಗೆ ಗೊತ್ತದ, ಕಲಿಸ್ತಿದ್ರು. ಏನು ಕಲಿಸ್ತಿದ್ರು? ಬಿಲ್ಲು ವಿದ್ಯೆಯನ್ನು, ಧನುಷ್ಯ ವಿದ್ಯೆಯನ್ನು ಕಲಿಸ್ತಿದ್ರು, ಧನುರ್ವಿದ್ಯೆಯನ್ನು. ಅವರು ಒಂದು ಗಿಡ, ಗಿಡದ ಮೇಲೆ ಒಂದು ಎಲಿ, ಚಲೋ ದೊಡ್ಡ ಎಲಿ, ಅದನ್ನು ಗುರಿ ಇಟ್ಟು ಹೊಡೀರಿ ಅಂತ ದ್ರೋಣ. ಆವಾಗ ದ್ರೋಣಾಚಾರ್ಯರು ಯಾರೇ ಬಿಲ್ ಹಿಡಿದು ಗುರಿ ಇಟ್ಟು ಹೊಡೆಯುವಾಗ ಅವ್ರು ಕೇಳ್ತಿದ್ರು. ಏನು ಕೇಳ್ತಿದ್ರು? ನಿನಗೇನೇನು ಕಾಣಿಸ್ತದೆ ಅಂತ ಕೇಳ್ತಿದ್ರು. ದ್ರೋಣಾಚಾರ್ಯ ಗುರುಗಳು ಕೇಳ್ತಿದ್ರು. ಅವಾಗ ಇವ ಏನು ಹೇಳ್ತಿದ್ದ? ಎಲ್ಲರೂ ಐದು ಜನ ಪಾಂಡವರು, ಅವರು ಇವರು ಕೌರವರು, ಸಣ್ಣವರು ಇನ್ನೂ, ಅವರೇ ಒಬ್ಬೊಬ್ಬ ಏನು ಹೇಳ್ತಿದ್ದ? ನನಗೆ ಗಿಡ ಕಾಣಿಸ್ತದೆ, ಎಲ್ಲ ಎಲೆಗಳು ಕಾಣಿಸ್ತಾವ, ನೀವು ಕಾಣಿಸ್ತೀರಿ, ಇವರೂ ಕಾಣಿಸ್ತಾರೆ ಅಂತಿದ್ದ ಒಬ್ಬ. ಅದಕ್ಕೆ ದ್ರೋಣಾಚಾರ್ಯ ನಿನಗಿನ್ನ ಅದು ಆಗೋದಿಲ್ಲ ಬಿಡು ಅಂತಿದ್ದ. ಬರೋದಿಲ್ಲ, ಗುರಿ ಇಲ್ಲ, ಗುರಿ ಒಡೆದು ಹೋಗ್ಯದ. ಅವಾಗ ಹಿಂಗೆ ಕೇಳ್ಕೋತ ಕೇಳ್ಕೋತ ಒಬ್ಬ ಗಿಡ ಕಾಣಿಸ್ತದ, ಉಳಿದೇನೂ ಕಾಣೋದಿಲ್ಲ ಅಂತಿದ್ದ. ಒಬ್ಬ ಟೊಂಗಿ ಕಾಣಿಸ್ತದ, ಉಳಿದೇನೂ ಕಾಣೋದಿಲ್ಲ ಅಂತಿದ್ದ. ಕೊನೆಗೆ ಅರ್ಜುನನ ಪಾಳ್ಯಕ್ಕೆ ಬಂದಾಗ ಏನು ಕಾಣ್ತದೆ ಅಂತ ಕೇಳಿದರು. ನನಗೇನು ಕಾಣೋದಿಲ್ಲ, ಎಲಿ ಒಂದೇ ಕಾಣಿಸ್ತದೆ. ಅದು ಏಕಾಗ್ರತ. ಮತ್ತೆ ಮತ್ತೆ ಅದೇ ಕಾಣಬೇಕು. ಎರಡನೇ ಕ್ಷಣ, ಮೂರನೇ ಕ್ಷಣ, ನಾಲ್ಕನೇ ಕ್ಷಣ, ಐದನೇ ಕ್ಷಣ, ಹೀಗೆ ಪ್ರತಿ ಕ್ಷಣವೂ ಅದೇ ಆ ವೃತ್ತಿ, ಆ ತೆರಿ ಏಳ್ತಿತ್ತು ಅಂದರೆ, ಅದೇ ವಸ್ತು ಮನುಷ್ಯನಾಗ ಮೂಡ್ತಿತ್ತು ಅಂದರೆ ಅದಕ್ಕೇನಂತೇವಿ? ಏಕಾಗ್ರತಾ ಪರಿಣಾಮ. ಅದು ಬೇಕು, ಒಂದು ಒಂದು ಬೇಕು ಯಾವಾಗಲೂ ಗುರಿ. ಹಾಗಂದ್ರೆ ಮುಂದೆ ಬಾಣ ಅಲ್ಲಿಗೆ ಹೋಗ್ತದೆ. ಇದು ಏಕಾಗ್ರತಾ ಪರಿಣಾಮ.
ಆ ನಂತರ ಮೂರನೇ ಪರಿಣಾಮ ನಿರೋಧ ಪರಿಣಾಮ. ಇದು ಅದಕ್ಕಿಂತಲೂ ಸೂಕ್ಷ್ಮ. ಇದು ವ್ಯುತ್ಥಾನ ನಿರೋಧ ಸಂಸ್ಕಾರಯೋಹೋ, ಉತ್ಥಾನ ಮತ್ತು ನಿರೋಧ ಸಂಸ್ಕಾರ ಇವೆರಡೂ ಅದಾವಲ್ಲ, ಇವು ಏನಾಗಬೇಕು ಅಂದರೆ ಪ್ರಾದುರ್ಭಾವ ಆಗಬೇಕು ಮತ್ತು ಇವು ಅಡಗಬೇಕು. ವ್ಯುತ್ಥಾನ ಸಂಸ್ಕಾರಗಳು ಅಡಗಬೇಕು ಮತ್ತು ನಿರೋಧ ಸಂಸ್ಕಾರಗಳು ಉದಿಸಬೇಕು. ಹಾಗಾಯಿತು ಅಂದರೆ ಇದು ಶುರುವಾಗ್ತದೆ, ನಿರೋಧ ಶುರುವಾಗ್ತದೆ. ಅದರ ಅರ್ಥ ಏನು? ವ್ಯುತ್ಥಾನ ಸಂಸ್ಕಾರ ಅಂದರೆ ಏನು ಒಂದು ವಸ್ತು ಅದ ಅಲ್ಲ, ಈಗ ಒಂದು ವಸ್ತು ಉಳ್ದದ, ಒಂದೇ ವಸ್ತು ಉಳ್ದದ, ಎಲ್ಲ ಹೂಗಳು ಹೋಗ್ಯಾವ, ಇದು ಒಂದೇ ವಸ್ತು ಉಳ್ದದ, ಇದರಲ್ಲಿ ಮನಸ್ಸು ಏಕಾಗ್ರ ಆಗ್ಯದ. ಎಲ್ಲ ಹೂ ತೆಗೆದು ಇದನ್ನು ಒಂದೇ ಉಳಿಸಿದ್ದು ಸಮಾಧಿ ಪರಿಣಾಮ. ಆ ಬಳಿಕ ಇದನ್ನೇ ಮತ್ತೆ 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 ಇದ ಮನಸ್ಸಿನಾಗ ಮೂಡಿದರೆ ಏಕಾಗ್ರ ಪರಿಣಾಮ. ಇನ್ನು ಈ ವಸ್ತು ಅದಲ್ಲ, ಇದ ವ್ಯುತ್ಥಾನ, ಇದು ಸಹಿತ ಮರೆಯಾಗಿ ಹೋಯಿತು ಅಂದರೆ ಏನು ಉಳಿದಿರ್ತದಲ್ಲ ಅದು ನಿರೋಧ ಪರಿಣಾಮ, ಅದು ಯೋಗ, ಅದು ಯೋಗ. ಅಲ್ಲಿ ಏನಿಲ್ಲ, ತಸ್ಯ ಪ್ರಶಾಂತವಾಹಿತ ಸಂಸ್ಕಾರ. ಮತ್ತೆ ಮತ್ತೆ ಈ ರೀತಿ ಧ್ಯಾನವನ್ನು, ಅದಕ್ಕೆ ಧ್ಯಾನ ಅಂತೇವೆ, ಅದಕ್ಕೆ ಏಕಾಗ್ರತಾ ಪರಿಣಾಮಕ್ಕೆ ಧ್ಯಾನ ಅಂತೇವಿ. ಮತ್ತೆ ಮತ್ತೆ ವಸ್ತುವಿನ ಮೇಲೆ ಧ್ಯಾನ ಮಾಡ್ತಾ ಮಾಡ್ತಾ ಹೋದಂತೆ ಕೊನೆಗೇನಾಗ್ತದೆ? ವಸ್ತು ಸಹಿತ ಮರೆಯಾಗ್ತದೆ. ಮನಸ್ಸೇನಾಗ್ತದೆ? ವಸ್ತು ರಹಿತವಾಗ್ತದೆ. ಅದು ನಿರೋಧ ಪರಿಣಾಮ. ಸರ್ವವೃತ್ತಿ ನಿರೋಧ, ಚಿತ್ತವೃತ್ತಿ ನಿರೋಧ ಯೋಗ, ಯೋಗಶ್ಚಿತ್ತವೃತ್ತಿ ನಿರೋಧ. ಅದೇನು ಕೊನೆಗೊಮ್ಮೆ ಉಳಿದುತ್ತೋ ಹೂವು, ಅದೂ ಸಹಿತ ಅಡಿಗೆ ಹೋಯಿತು ಅಂದರೆ ಏನಾಗ್ತದೆ? ತಸ್ಯ ಪ್ರಶಾಂತವಾಹಿತ. ಅವಾಗ ಪ್ರಜ್ಞೆ ಏನಾಗ್ತದಂದ್ರೆ ಪ್ರಶಾಂತವಾಗಿರ್ತದೆ. ಅದು ಪ್ರಶಾಂತವಾಹಿತ, ಅದರದ್ದು ಪರಿಣಾಮ ಮನಸ್ಸು ಆ ರೂಪ ತಾಳ್ತದೆ. ಒಟ್ಟು ಎಷ್ಟು ರೂಪ ಅದು? ಮೂರು. ಮೊದಲನೇದ್ದು ಯಾವ ರೂಪ? ಸಮಾಧಿ ಪರಿಣಾಮ. ಎರಡನೇದ್ದು ಏಕಾಗ್ರತಾ ಪರಿಣಾಮ. ಮೂರನೇದ್ದು ನಿರೋಧ ಪರಿಣಾಮ. ಎಷ್ಟು ಮನಸ್ಸು ಹೆಂಗೆ ಕೆಲಸ ಮಾಡ್ತದೆ, ಇದನ್ನು ಇದೊಂದೇನು ತತ್ವದ, ಇದು ಸಂಶೋಧನೆ. ಇದನ್ನು ನಾವು ತಿಳ್ಕೊಂಡ ಮನಸ್ಸನ್ನು ಹೆಂಗೆ ಬಳಸಬೇಕು ಹಂಗೆ ಬಳಸಿಬಿಟ್ರೆ ನಮ್ಮ ಜೀವನದಾಗ ನಾವು ಜಯಶೀಲ ಆಗ್ತೇವಿ.
ಎಲ್ಲ ನೋಡ್ಬೇಕಂತ ಒಂದ ಮಾಡಬೇಕು. ಇಲ್ಲ ಎಲ್ಲ ತಿಳ್ಕೋಬೇಕು, ಒಂದನ್ನು ಅನುಭವಿಸ್ಬೇಕು. ಅಂದ್ರೆ ಜೀವನ ಶ್ರೀಮಂತ ಆಗ್ತದೆ.